ಪ್ರೀತಿಯ ವೀಕ್ಷಕರೇ, ನಾವು ಸಂಬಂಧ ಮತ್ತು ಪ್ರೀತಿ ಇದ್ರ ಬಗ್ಗೆ ಕಳೆದ ವಾರದಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸಂಬಂಧಿಕರು, ನಮ್ಮನ್ನ ಪ್ರೀತಿಸೋರು ಓಡೋಗೋದು ಯಾಕೆ, ನಮ್ಮ ಸಂಬಂಧ ಉಸಿರುಗಟ್ಟೋದು ಯಾಕೆ ನೋಡೋಣ. ಸಂಬಂಧವನ್ನ ಯಾಕೆ ಉಸಿರುಗಟ್ಟುತ್ತೆ ಅಂತ ಅನ್ಕೊಳ್ತೀವಿ ಗೊತ್ತು ನಿಮ್ಗೆ ಖಂಡಿತ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಅನ್ನೋದು ಬಹಳ ಮುಖ್ಯ. ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ ನಮ್ಗೆ ಯಾವ ಸಂಬಂಧ ಆದ್ರೂ ಉಸಿರುಗಟ್ಟೋದಕ್ಕೆ ಶುರುವಾಗುತ್ತೆ. ಹಾಗೆ ನಮ್ಮ ಖಾಸಗಿತನ ಅಂತಂದ್ರೆ ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಏನ್ ಮಾಡ್ತೀವಿ, ಪ್ರತಿ ಒಂದ್ರ ಮೇಲೂ ನಿಗಾ ಇಡುವಂಥದ್ದಿರುತ್ತಲ್ಲ, ಆ ನಿಗಾ ಇಡೋದು, ಗಮನಿಸೋದು, ಹಾಗೆ ಪ್ರತಿಯೊಂದನ್ನು ತಿದ್ದೋದು, ತೀಡೋದು, ಈ ತರ ಮಾಡಿದಾಗ ವ್ಯಕ್ತಿ ತನ್ನ ಸ್ವಾತಂತ್ರ್ಯ ಮತ್ತು ಖಾಸಗಿತನವನ್ನ ಕಳೆದುಕೊಂಡ್ಬಿಡ್ತಾನೆ. ಅವಾಗ ಆತ ಸಂಬಂಧದಿಂದ ದೂರ ಹೋಗೋದಕ್ಕೆ ನೋಡ್ತಾನೆ. ಈ ವಿಷಯಕ್ಕೆ ಬಂದಾಗ ನಾವು ಯಾವ ತರ ನಡೆಯುತ್ತೆ, ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ತೀವಿ. ಉದಾಹರಣೆಗೆ ಮಕ್ಕಳು ಬೆಳೀತಾ ಇರ್ತಾರೆ, ಒಂದು ಹದಿಹರೆಯಕ್ಕಿನ್ನೂ ಕಾಲಿಡ್ತಾ ಇರ್ತಾರೆ. ಆ ಹದಿಹರೆಯದಲ್ಲಿ ಇರುವಂತಹ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನ್ ಮಾಡ್ತಾರೆ ನೋಡೋದು ಸಹಜ. ಆದ್ರೆ ಇದು ಮಿತಿಯನ್ನ ಮೀರಿದಾಗ ಏನಾಗುತ್ತೆ ಅಂದ್ರೆ, ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳ್ಬೇಕು, ಎಲ್ಲಿ ಬರ್ತಿದ್ಯಾ ಅಂತ ಹೇಳ್ಬೇಕು, ಅವ್ರ ಹತ್ರ ಸೇರ್ಬೇಡ, ಇವ್ರ ಹತ್ರ ಮಾತಾಡ್ಬೇಡ, ನಿನ್ಗೆ ಫ್ರೆಂಡ್ಸ್ ಅವಶ್ಯಕತೆ ಇಲ್ಲ, ನೀನ್ ಮನೇಲೇ ಕುತ್ಕೊಂಡು ಓದ್ತಾ ಇರು, ನೀನ್ ಇಷ್ಟೊತ್ತು ಮಾತ್ರ ಟಿವಿ ನೋಡು, ಇಷ್ಟೊತ್ತು ಮಾತ್ರ ಟಿವಿ ನೋಡ್ಬೇಡ, ಪ್ರತಿ ಒಂದಕ್ಕೂ ಗೆರೆಯನ್ನ ಎಳೆಯೋದಕ್ಕೆ ಶುರು ಮಾಡಲಾಗುತ್ತೆ. ಅವಾಗ ಅವರು ಅಪ್ಪ ಅಮ್ಮನಿಂದ ಓಡೋಗೋದಕ್ಕೆ ಶುರು ಮಾಡ್ತಾರೆ. ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಭಟಿಸ್ತಾರೆ. ಹುಡುಗಿಯರು ಆದ್ರೆ ಬೇರೆ ಹುಡುಗರು ಯಾರನ್ನಾರು ಇಷ್ಟಪಟ್ಟು ಅವ್ರ ಜೊತೆ ಹೊರಟು ಹೋಗೋದು ಮನೆ ಬಿಟ್ಟು, ಹುಡುಗರಾದ್ರೆ ಏನಾದ್ರೂ ವ್ಯಸನಗಳನ್ನ ಶುರು ಮಾಡ್ಕೊಳ್ಳೋದು, ಈ ತರ ಎಲ್ಲ ಶುರು ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಅವರ ಸ್ವಾತಂತ್ರ್ಯ ಮತ್ತು ಖಾಸಗಿತನ ಎರಡು ಇದೆ, ನಾನು ನಾನು ಅನ್ನೋನಿದ್ದೀನಿ ಅನ್ನೋದನ್ನ ಅವರು ಆ ರೀತಿ ವ್ಯಕ್ತಪಡಿಸ್ತಾರೆ. ಬಹುತೇಕ ಸಮಸ್ಯೆಗಳಿಗೆ, ಮಕ್ಕಳ ಸಮಸ್ಯೆಗಳಿಗೆ ಕಾರಣ ಅವರ ಸ್ವಾತಂತ್ರ್ಯ ಮತ್ತು ಖಾಸಗಿತನವನ್ನ ದೊಡ್ಡವರು ಗೌರವಿಸದೆ ಹೋಗೋದು. ಇದನ್ನ ಖ್ಯಾತ ಮನೋವೈದ್ಯರೆಲ್ಲ ಒಪ್ಕೊಳ್ತಾರೆ, ಹಾಗೆ ಅಧ್ಯಯನಗಳು ಹೇಳ್ತವೆ. ಒಂದನೇದು. ಈ ಎರಡನೇದು, ದೊಡ್ಡವರು ಕೂಡ ದೊಡ್ಡಾಗ್ತಾ ಇದ್ದ ಹಾಗೆ ಮದುವೆ ಆದ್ಮೇಲೆ ಹೆಂಡತಿದು ಅಥವಾ ಗಂಡಂದು ಪ್ರೊಫೈಲ್ ಚೆಕ್ ಮಾಡೋದು, ಮೊಬೈಲ್ ಚೆಕ್ ಮಾಡೋದು, ಎಲ್ಲಿ ಹೋದ್ರಿ, ಎಲ್ಲಿ ಬಂದ್ರಿ, ಯಾಕೆ ಹೋಗಿದ್ರಿ, ಎಷ್ಟೊತ್ತು ಯಾಕಾಯ್ತು, ಅಲ್ಲೇನ್ ಮಾಡಿದ್ರಿ, ತುಂಬಾ ಪ್ರಶ್ನೆಗಳನ್ನೇ ಕೇಳೋದು. ಆಮೇಲೆ ಅವರು ಹೇಳ್ತಾರೋ ಬಿಡ್ತಾರೋ ಕೇಳ್ತಾನೆ ಇರೋದು. ಆಮೇಲೆ ಅವರು ಯಾರ ಜೊತೆಗೂ ಮಾತಾಡಬಾರ್ದು, ಎಷ್ಟೊತ್ತು ಮಾತಾಡ್ಬೇಕು, ಎಷ್ಟೊತ್ತು ಮಾತಾಡಬಾರ್ದು, ಅವ್ರ ಜೊತೆ ಮಾತಾಡ್ಬೇಕಾ ಬೇಡವಾ, ಇದನ್ನೆಲ್ಲ ನಿರ್ಧಾರ ಮಾಡ್ತಾ ಹೋಗೋದು, ಅದಕ್ಕೊಂದು ಚೌಕಟ್ಟನ್ನ ಹಾಕ್ತಾ ಹೋಗೋದು. ಈ ತರ ಮಾಡಿದಾಗ ಎದುರಿನ ವ್ಯಕ್ತಿ, ಅದು ಗಂಡಾಗಿರ್ಲಿ ಹೆಂಡತಿ ಆಗಿರ್ಲಿ, ಒಂದು ಹಂತದವರೆಗೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಎಸ್, ನಾನು ನಿನಗೆ ಸಮರ್ಪಿತ, ನೀನು ತುಂಬಾ ಪೊಸೆಸಿವ್ನೆಸ್ ಇದೆ ನಿನ್ಗೆ ನನ್ನ ಬಗ್ಗೆ, ಅದಕ್ಕೆ ನೀನ್ ಹೀಗ್ ಮಾಡ್ತೀಯಾ, ನನ್ಗೆ ಅವಳ ಮೇಲೆ ಎಷ್ಟು ಪ್ರೀತಿ ಇದೆ, ಅವಳಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಆಹಾಹಾ ಅಂತ ಅನ್ಸುತ್ತೆ. ಆಮೇಲೆ ಒಂದು ಸ್ವಲ್ಪ ದಿವಸ, ಸ್ವಲ್ಪ ವರ್ಷ ಆದ್ಮೇಲೆ ಅದು ಉಸಿರು ಕಟ್ಟಿಸೋದಕ್ಕೆ ಶುರುವಾಗುತ್ತೆ. ಅಯ್ಯಪ್ಪ, ಇವಳ ಹತ್ರ ಇದ್ದು ನನಗೆ ಸಾಕಾಗೋಗಿದೆ, ಇವನ್ ಜೊತೆ ಇದ್ದು ಸಾಕಾಗೋಗಿದೆ ಅನ್ಸೋಕೆ ಶುರುವಾಗುತ್ತೆ. ಹಾಗಾಗಿ ಸ್ವಾತಂತ್ರ್ಯ ಮತ್ತು ಖಾಸಗಿತನವನ್ನ ಇಬ್ರು ಗೌರವಿಸ್ಕೊಂಡು, ಎಸ್, ನಿನ್ ಮೇಲೆ ನನ್ಗೆ ನಂಬಿಕೆ ಇದೆ, ನೀನ್ ಏನಾದ್ರು ಮಾಡ್ತೀಯಾ ಮಾಡು, ನೀನ್ ಎಲ್ಲಿ ಹೋದ್ರು ಕಟ್ಟಿದ ಗೂಟಕ್ಕೆ ಕಟ್ಟಿದ ಕರುವಿನಂತೆ ವಾಪಸ್ ಬಂದೇ ಬರ್ತೀಯಾ, ನಿನ್ನ ತಂಗುದಾಣ ನಾನೇ ಅನ್ನುವ ವಿಶ್ವಾಸವನ್ನ ಇಟ್ಕೊಂಡು ನಡೀತಾ ಇರ್ತಾರೆ. ಅದು ಖಾಸಗಿತನ ಮತ್ತು ಸ್ವಾತಂತ್ರ್ಯದ ಬೆಲೆ. ಅವಾಗ ಆ ಸಂಬಂಧ ಎಂತ ಬಿರುಗಾಳಿಲಿದ್ರು ಮತ್ತೆ ಉಳ್ಕೊಂಡ್ಬಿಡುತ್ತೆ, ಕಟ್ಟಾಗೋದಿಲ್ಲ ಅದು. ಇದು ಎರಡನೇದು. ಮೂರನೇದು ಅಂತಂದ್ರೆ ಇತ್ತೀಚೆಗೆ ಒಂದು ಟ್ರೆಂಡ್ ಏನಂದ್ರೆ, ಅಪ್ಪ ಅಮ್ಮನ ಮಕ್ಕಳು ಚೆನ್ನಾಗಿ ನೋಡ್ಕೋತಾರೆ, ಇಲ್ಲ ಅಂತಲ್ಲ, ಅವ್ರಿಗೆ ಬೇಕಾಗಿದ್ ಕೊಡಿಸ್ತಾರೆ, ಔಷಧಿ ಬೇಕು ಅಂದ್ರೆ ತಂದು ಕೊಡ್ತಾರೆ, ಔಷಧಿ ದುಡ್ಡು ಕೊಡ್ತಾರೆ, ಹೊರಗಡೆ ಓಡಾಡಿಸ್ತಾರೆ, ಅವರೇ ಹೋಗಿ ಕರ್ಕೊಂಡು ಹೋಗಿ ಕರ್ಕೊಂಡ್ಬಂದು ಮಾಡ್ತಾರೆ, ಈ ತರ ತುಂಬಾ ನೋಡ್ಕೋತಾರೆ. ಲೈಕ್ ದೊಡ್ಡವರು ಮಕ್ಕಳು ನೋಡ್ಕೋತಾರಲ್ಲ, ಹಾಗೆ ಈಗ ದೊಡ್ಡವ್ರನ್ನ ಮಕ್ಕಳು ನೋಡ್ಕೋತಾ ಇದ್ದಾರೆ. ಆದ್ರೆ ಇಲ್ಲಿ ಯಥಾ ಪ್ರಕಾರ ದೊಡ್ಡವ್ರ ಮಕ್ಕಳ ಬಗ್ಗೆ ಏನ್ ಮಿಸ್ಟೇಕ್ ಮಾಡ್ತಿದ್ರು, ತಪ್ಪು ಮಾಡ್ತಾರೆ, ಅದನ್ನೇ ಇವಾಗ ಮಕ್ಕಳು ದೊಡ್ಡವ್ರ ಬಗ್ಗೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ಆಲ್ಮೋಸ್ಟ್ ಒಂದು 65-70 ವರ್ಷ ಆಗಿದೆ ಅಪ್ಪ ಅಮ್ಮಂಗೆ ಅಂತ ಇಟ್ಕೊಳ್ಳಿ. ಅವಾಗ ಮಕ್ಕಳು ಎಲ್ಲಿ ಹೋದೆ ನೀನು, ಯಾಕೆ ಹೋದೆ, ಎಂಥವ್ರ ಜೊತೆ ಯಾಕೆ ಮಾತಾಡ್ತೀಯಾ, ಅಣ್ಣಂಗೆ ಯಾಕೆ ಫೋನ್ ಮಾಡಿದ್ಯಾ, ಅಕ್ಕಂಗೆ ಯಾಕೆ ಫೋನ್ ಮಾಡಿದ್ಯಾ, ತಂಗಿಗೆ ಯಾಕೆ ಫೋನ್ ಮಾಡಿದ್ಯಾ, ಎಷ್ಟೊತ್ತು ಮಾತಾಡಿದ್ಯಾ, ಏನ್ ಮಾತಾಡಿದ್ಯಾ, ಪ್ರತಿ ಒಂದಕ್ಕೂ ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡು ಹೋಯ್ತು, ನೀವು ಯಾಕೆ ಹಂಗೆ ಮಾಡಿದ್ರಿ, ಅವಾಗ ನೀವು ಹೀಗೆ ಮಾಡ್ಬೋದಾಗಿತ್ತು, ನೀವು ಹೀಗೆ ಇರೋ ಥರ ಇರಬೇಕು, ಹಿಂಗೆ ಮಾಡಬೇಕು, ಊಟ ಮಾಡದಿದ್ರೆ ಎಷ್ಟು ತುತ್ತು ಊಟ ಮಾಡಬೇಕು, ಎಷ್ಟು ತುತ್ತಿಲ್ಲ ಅನ್ನೋಷ್ಟು ನಿಯಂತ್ರಣ ಮಾಡಿ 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 ಅದೊಂಥರ ಅದು ಲೈಕ್ ಮಗು ನೋಡ್ಕೊಂಡಾಗ ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ ಅನ್ಸ್ತಾ ಇರುತ್ತೆ. ಆದ್ರೆ ಅರ್ಥ ಮಾಡ್ಕೋಬೇಕು. ಹಾಗೆ ಹೆಂಡತಿ ಗಂಡ ಯಾರೇ ಇರ್ಲಿ, ನೀವು ಪ್ರೀತಿಯ ಹೆಸರಲ್ಲಿ ಚೌಕಟ್ಟನ್ನ ಹಾಕ್ತಾ ಹೋದ್ರೆ, ಪ್ರೀತಿಯ ಹೆಸರಲ್ಲಿ ನೀವು ಬಂಧನವನ್ನ ವಿಧಿಸ್ತಾ ಹೋದ್ರೆ, ಪ್ರೀತಿಯ ಹೆಸರಲ್ಲಿ ಸೌಲಭ್ಯದ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯ ಆಮಿಷಗಳನ್ನ ಒಡ್ತಾ ಹೋಗಿ ಒಡ್ಡೋದ್ರಿಂದ ಯಾವುದೇ ಕಾರಣದಿಂದ ನೀವು ಆ ಸಂಬಂಧವನ್ನ ಉಳಿಸಿಕೊಳ್ಳಲಾರಿರಿ, ಬದಲಿಗೆ ಕಳೆದುಕೊಳ್ತಾ ಹೋಗ್ತೀರಿ. ಯಾವಾಗ ಸ್ವಾತಂತ್ರ್ಯ ಮತ್ತೆ ಖಾಸಗಿತನವನ್ನ ನಿಮಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ಕಸಿದುಕೊಳ್ತಾ ಹೋಗ್ತೀರಿ, ಕಳೆದುಕೊಳ್ತಾ ಹೋಗ್ತೀರಿ, ಅವಾಗ ಆ ಸಂಬಂಧ ಮುರಿದು ಬೀಳ್ತಾ ಹೋಗುತ್ತೆ. ಆ ಸಂಬಂಧಕ್ಕೆ ಯಾವುದೇ ರೀತಿ ಬೆಲೆ ಇರೋದಿಲ್ಲ. ಮತ್ತೆ ನಿಮ್ಮಿಂದ ಜನ ಓಡೋಗೋದಕ್ಕೆ ಶುರು ಮಾಡ್ತಾರೆ. ಎಸ್, ಅಪ್ಪ ಆ ಮನುಷ್ಯನ ಹತ್ರ ಮಾತಾಡೋದೇ ಬೇಡಪ್ಪ, ಆ ಮನುಷ್ಯನ ಜೊತೆ ಇರೋದಕ್ಕಾಗಲ್ಲಪ್ಪ ಅಂತ ಎಲ್ಲ ಸಂಬಂಧಗಳು, ಸಂಬಂಧಿಕರು ದೂರ ಆಗ್ತಾ ಹೋಗ್ತಾರೆ. ಇದು ಅರ್ಥ ಮಾಡಿಕೊಂಡು ನಾವು ಹೇಗಿದ್ದೀವೋ, ನಾವು ನಮ್ಗೆ ಹೇಗ್ ಬೇಕು ನಾವು ಹೇಗಿರ್ತೀವೋ ಹಾಗೆ ಬೇರೆಯವರಿಗೂ ಹೇಗ್ ಬೇಕೋ ಹಾಗೆ ಇರೋದಕ್ಕೆ ಅವಕಾಶ ಕೊಡೋದೇ ಪ್ರೀತಿಯ ನಿಜವಾದ ಮುಖ, ನಿಜವಾದ ಲಕ್ಷಣ. ನಿಜವಾದ ಪ್ರೀತಿ ಭರವಸೆಯಲ್ಲಿರುತ್ತೆ. ನಿಜವಾದ ಪ್ರೀತಿ ಹಾಗಂತ ಅವ್ರು ಹೆಂಗ್ ಬೇಕಾದ್ರೆ ಹಂಗ್ ಬಿಟ್ಬಿಡೋದಿಲ್ಲ. ಬದಲಿಗೆ ಅದು ಹೇಳೋದನ್ನೇ ಪ್ರೀತಿಯಿಂದ ಹೇಳೋದು, ತಿದ್ದೋದನ್ನೇ ಪ್ರೀತಿಯಿಂದ ತಿದ್ದೋದಲ್ಲ. ನೋಡು, ನಂಗೆ ಈ ತರ ಇದ್ರೆ ಆಗೋದಿಲ್ಲ, ನೀನ್ ಮಾಡಿಲ್ಲ ಅಂದ್ರೂ ನನಗೆ ಓಕೆ, ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಬದಲಾವಣೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ರೆ ಅಲ್ಲಿ ಮುಕ್ತವಾದನೂ ಇರುತ್ತೆ, ಜೊತೆಗೆ ಒಂದು ರೀತಿಯ ಒಪ್ಪಿಕೊಳ್ಳುವಿಕೆನೂ ಇರುತ್ತೆ. ಅಕ್ಸೆಪ್ಟೆನ್ಸ್ ಅಂತ ಹೇಳ್ತೀವಲ್ಲ, ಹಾಗೆ ಒಪ್ಪಿಕೊಳ್ಳೋದು, ನೀ ಹೇಗಿದೆಯೋ ಹಾಗೆ ನಾನು ಒಪ್ಪಿಕೊಳ್ಳೋದು, ಅದು ಬಹಳ ಮುಖ್ಯ ಸಂಬಂಧದಲ್ಲಿ. ಆದ್ರಿಂದ ಸಂಬಂಧದಲ್ಲಿ ಹೇಗಿರ್ತಾರೋ ಹಾಗೆ ಒಪ್ಪಿಕೊಳ್ಳೋದು ಮತ್ತು ನಾವು ಕೂಡ ಬದಲಾಗ್ತಾ ಬೆಂಡಾಗ್ತಾ ಹೋಗದೆ ನಮ್ಮ ಸ್ವಾತಂತ್ರ್ಯ, ಖಾಸಗಿತನವನ್ನ ಉಳಿಸ್ಕೊಳ್ಳೋದು, ಇದು ಬಹಳ ಮುಖ್ಯ. ಇದನ್ನು ಮಾಡಿ ಎಲ್ಲ ಸಂಬಂಧಗಳು ಹಗುರಾಗಿ ಆರಾಮಾಗಿ, ಲೈಕ್ ಏನು ತುಂಬಾ ಒಂಥರ ಹತ್ತಿಯ ಹಾಗೆ ಇರ್ತವೆ. ಆವಾಗ ಬದುಕು ತುಂಬಾ ಸುಂದರವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ.